ಹಲೋ, ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? Simple Recipes And Creationsಗೆ ಸ್ವಾಗತ. Vadapav ಮಾಡಲಿಕ್ಕೆ ಫಸ್ಟು ಆಲೂಗಡ್ಡೆ ಪಲ್ಯ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ಒಂದು ಕಡಾಯಿಗೆ 2ರಿಂದ 3 ಟೇಬಲ್ ಸ್ಪೂನ್ ಎಣ್ಣೆನ ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು, ಸ್ವಲ್ಪ ಫ್ರೈ ಮಾಡಿಕೊಂಡು ನೋಡಿ, ನಾವು ಇಷ್ಟು ಈಸಿಯಾಗಿ ಮಾಡ್ಕೋಬೇಕಾದ್ರೆ ಹೊರ್ಗಡೆ ಹೋಗಿ ಏನಕ್ಕೆ ತಿನ್ನಬೇಕು ಅಲ್ವಾ? ಮನೇಲೇ ಮಾಡ್ಕೊಂಡು ತಿಂದರೆ ಆರೋಗ್ಯವಾಗೂ ಇರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನೋಡಿ, ಇದಕ್ಕೆ ನಾನು 1 ಕಪ್ ಆಗುವಷ್ಟು ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ನೀವು ಎಷ್ಟು vadapav ಮಾಡಬೇಕು, ಎಷ್ಟು ಜನ ಇದ್ದಾರೆ ಅಂತ ನೋಡಿಕೊಂಡು ನೀವು ಮಾಡ್ಕೊಳ್ಳಿ ವಡಪಾವ್ನ, ತುಂಬಾ ಚೆನ್ನಾಗಾಗುತ್ತೆ. ನೋಡಿ, ನಾನು ಒಂದು 2ರಿಂದ 3 ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನಾನು ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಫ್ರೈ ಆದಮೇಲೆ ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಂಡು ಬಾಡಿಸ್ಕೊಳ್ತಾ ಇದ್ದೀನಿ. ಆಮೇಲೆ ನಾನು ಇದಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿನ ಕುಟ್ಕೊಂಡು ಹಾಕ್ಕೊಂಡಿದ್ದೀನಿ. ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಕೂಡ ಹಾಕ್ಕೊಬೋದು. ನೋಡಿ, ಆಲೂಗಡ್ಡೆನ ನಾನು ಮುಂಚೆನೇ ಬೇಯಿಸಿ ಸ್ಮ್ಯಾಶ್ ಮಾಡಿ ಎತ್ತಿಟ್ಕೊಂಡಿದ್ದೆ. ನೋಡಿ, ಆಲೂಗಡ್ಡೆ ಎಷ್ಟು ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೋ ಆವಾಗ ನಮಗೆ ಆ ಬೋಂಡ ಮಾಡಲಿಕ್ಕೆ ಚೆನ್ನಾಗಿರುತ್ತೆ. ಇವಾಗ ಆಲೂಗಡ್ಡೆನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ ಒಗ್ಗರಣೆ ಒಳಗೆ. ನೋಡಿ, ಈ ಥರ ಕೈ ಆಡ್ತಾ ಇರಬೇಕು. ಸೇಮ್ ನಾವು ಮಸಾಲೆ ದೋಸೆಗೆ ಹೇಗೆ ಮಾಡ್ಕೊಳ್ತೀವೋ ಆಲೂಗಡ್ಡೆ ಪಲ್ಯ ಅದೇ ಥರನೇ. ನೋಡಿ, ನಾನು ಕಡಲೆ ಹಿಟ್ಟನ್ನ ಕಲಿಸ್ಕೊಳ್ತಾ ಇದ್ದೀನಿ. ಕಡಲೆ ಹಿಟ್ಟಿಗೆ ನಾನು ಒಂದು ಕಪ್ ಆಗುವಷ್ಟು ಕಡಲೆ ಹಿಟ್ಟಿಗೆ ಸ್ವಲ್ಪ ಉಪ್ಪು ಮತ್ತು ಅಚ್ಚ ಖಾರದ ಪುಡಿ, ಹಾಗೆ ಚೂರೇ ಚೂರು ಸೋಡಾ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಈ ಹಿಟ್ಟನ್ನು ಕಲಸಿಟ್ಕೊತೀನಿ ಈಗ. ಸ್ವಲ್ಪ ನೀರು ಹಾಕ್ಕೊಂಡೆ ಕಲಿಸ್ಕೊಳ್ಳಿ, ತುಂಬ ತೆಳುವು ಮಾಡ್ಕೋಬೇಡಿ, ಗಟ್ಟಿಗೂ ಬೇಡ. ನಾವು ಅದು ಆಲೂಗಡ್ಡೆದನ್ನು ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿಕೊಂಡು ಇದ್ರೊಳಗೆ ಅದ್ದಿ ಬಿಡಬೇಕಾಗುತ್ತೆ ಅಲ್ವಾ. ಸೊ ನಾವು ಆ ಉಂಡೆ ಇದ್ರೊಳಗೆ ಅದ್ದಿ ಅದಕ್ಕೆಲ್ಲ ಅಂಟ್ಕೊಳ್ಳೋ ಥರ ಇದ್ದರೆ ಸಾಕು, ಬೋಂಡಾಗೆ ಅಷ್ಟು ತೆಳುವಾಗಿದ್ದರೆ ಸಾಕು. ನೋಡಿ, ಈ ಥರ ಮಿಕ್ಸ್ ಮಾಡಿ ಎತ್ತಿಟ್ಕೊಳ್ತೀನಿ ನಾನು. ತುಂಬಾ ರುಚಿಯಾಗಿ ಆಗಿತ್ತು, ಮಕ್ಕಳು ಕೂಡ ಖುಷಿಯಾಗಿ ತಿಂತಾರೆ. ಉಪ್ಪು ಸ್ವಲ್ಪ ಕಡಿಮೆ ಆಗಿತ್ತು ಅಂತ ನಾನು ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಉಪ್ಪು ಖಾರ ನಿಮಗೆ ಹೇಗಿರಬೇಕೋ, ಹೇಗೆ ಬೇಕು, ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ. ನೋಡಿ, ಅದಕ್ಕೆ ನಾನು ಕಡಲೆ ಹಿಟ್ಟನ್ನ ಕಲಸಿಟ್ಕೊಳ್ತಾ ಇದ್ದೀನಿ. ನೀವು ಖಾರನ ಆಲೂಗಡ್ಡೆ ಪಲ್ಯದಲ್ಲೂ ಹಾಕಿರ್ತೀರಲ್ವ, ನೋಡ್ಕೊಂಡು ಹಾಕ್ಕೊಳ್ಳಿ. ಇದನ್ನು ನಾನಿವಾಗ ಆಲೂಗಡ್ಡೆ ಪಲ್ಯ ತುಂಬ ನೋಡಿ ಇಷ್ಟು ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡೆ ಆದಮೇಲೆ ಈ ಥರ ಉಂಡುಂಡೆ ಮಾಡಿಕೊಂಡು ನಿಮಗೆ ಯಾವ ಗಾತ್ರಕ್ಕೆ ಬೇಕೋ, ಯಾವ ಸೈಜ್ ಬೇಕೋ ಏನೋ ನೋಡಿಕೊಂಡು ನೀವು ಈ ಥರ ಉಂಡುಂಡೆ ಮಾಡಿ ಎತ್ತಿಟ್ಕೊಳ್ಳಿ. ನೋಡಿ, ನಾನು ಈ ಸೈಜ್ಗೆ ಮಾಡಿ ಎಲ್ಲ ಉಂಡೆನೂ ಎತ್ತಿಟ್ಕೊಳ್ತಾ ಇದ್ದೀನಿ. ಇವಾಗ ನಾನು ಪಕ್ಕದಲ್ಲಿ ಎಣ್ಣೆ ಕೂಡ ಕಾಯಲಿಕ್ಕೆ ಇಟ್ಟಿದ್ದೀನಿ. ನೋಡಿ, ಎಣ್ಣೆ ಕೂಡ ಕಾದಿದೆ. ಇವಾಗ ನಾನು ಆ ಉಂಡೆನ ಈ ಹಿಟ್ಟೊಳಗೆ ಹಾಕ್ಕೊಂಡು ಸ್ಪೂನಲ್ಲಿ ಹಾಕ್ತಾಯಿದ್ದೀನಿ. ಯಾಕಂದರೆ ಕೈಯಲ್ಲಿ ಹಾಕಿದ್ರೆ ಕೈಯೆಲ್ಲ ಅಂಟ್ಕೊಳ್ಳುತ್ತದು, ಆವಾಗ ಅಲ್ಲಿ ನೀಟಾಗಿ ಬಿಡೋಕ್ಕೆ ಬರೋದು. ನೋಡಿ, ನಾನು ಎರಡನೇದು ಕೈಯಲ್ಲಿ ಬಿಟ್ಟೆ, ಅಷ್ಟು ಚೆನ್ನಾಗಿ ಬರಲಿಲ್ಲ. ಸ್ಪೂನಿನ ಮುಖಾಂತರ ಹಾಕೋಕ್ಕೆ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಇವಾಗ ಒಂದೊಂದನ್ನೇ ಇದರೊಳಗೆ ಎಣ್ಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಹೊತ್ತು ಫ್ರೈ ಮಾಡೋದೇನು ಬೇಕಿರಲ್ಲ, ಯಾಕಂದರೆ ಆಲೂಗಡ್ಡೆ ಎಲ್ಲ ಬೆಂದು ಅದೆಲ್ಲ ಪಲ್ಯ ಆಗೋಗಿರುತ್ತೆ. ಮೇಲ್ಗಡೆ ಹಿಟ್ಟು ಮಾತ್ರ ಬೇಯಬೇಕಾಗುತ್ತೆ ಅಲ್ವಾ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಈ ಥರ ಕೆಂಪಗಾಗೋವರೆಗೂ ಕರ್ಕೊಂಡ್ರೆ ಸಾಕಾಗುತ್ತೆ. ಈಗ ಆಗಿದೆ. ನಮ್ಮ ಮನೇಲಿ ವಡಪಾವ್ಗೆ ಬೇಕಾಗಂಥ ಬ್ರೆಡ್ಡು ಇರಲಿಲ್ಲ, ಮಾಮೂಲಿ ಬ್ರೆಡ್ಡೇ ಇತ್ತು, ಅದಕ್ಕೆ ನಾನು ಮಾಡಿದ್ದೀನಿ. ಅದಕ್ಕೆ ಸ್ವಲ್ಪ ನಾನು ಪುಡಿ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಮಾಡಿರೋ ಬೋಂಡನ ಮಧ್ಯದಲ್ಲಿ ಇಟ್ಕೊಂಡು ಮೇಲ್ಗಡೆ ಕೂಡ ನಾನು ಸ್ವಲ್ಪ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿಕಾಯಿ ಎಲ್ಲ ಫ್ರೈ ಮಾಡಿ ಇಟ್ಕೊಳ್ತಾರೆ, ಅದು ಕೂಡ ಚೆನ್ನಾಗಿರುತ್ತೆ. ನಾವು ಮಕ್ಳಿಗೆ ಮಾಡಿದ್ರಿಂದ ನಾನು ಹಸಿಮೆಣ್ಸಿಕಾಯಿ ಇಟ್ಟಿಲ್ಲ. ತುಂಬಾ ರುಚಿಯಾಗಿತ್ತು. ನೀವು ಕೂಡ ಮಾಡ್ಕೊಂಡು ನೋಡಿ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಆಮೇಲೆ ನಾನು ಪುಡಿನ ಮಾಡಿದ್ದೀನಿ. ಪುಡಿ ಹೇಗೆ ಮಾಡಿದೆ ಅಂತ ನಾನು ಬೇರೆ ವಿಡಿಯೋದಲ್ಲಿ ತೋರಿಸಿದ್ದೀನಿ, ನೋಡಿ. Thank you so much.